ನಿನ್ನೆ ದಿನ ರಾಜ್ಯದ ಮುಖ್ಯಮಂತ್ರಿಗಳು, ಬಹುಶಃ ಉಪಮುಖ್ಯಮಂತ್ರಿಗಳು ಇಬ್ಬರು ಕೂಡ ಬೆಂಗಳೂರು ನಗರದಲ್ಲಿ ಅವರೊಂದು ಟೂರ್ ಪ್ಲ್ಯಾನ್ ರಿಲೀಸ್ ಮಾಡಿ ಅನೇಕ ಪ್ರದೇಶಗಳಿಗೆ ಭೇಟಿ ಕೊಡ್ತೇವೆ ಅಂತಕ್ಕಂಥ ವಿಷಯವಾಗಿ ನಿನ್ನೆ ದಿನ ಏನು ಹೆಜ್ಜೆಯನ್ನು ಇಟ್ಟಿದ್ದಾರೆ. ಬೆಳಗ್ಗೆ ನಾನು ಪತ್ರಿಕೆ ತೆಗೆದು ನೋಡಿದಾಗ ಒಂದು ರಾಜ್ಯದ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ರಾಜಕಾಲುವೆಯನ್ನು ಯಾರಾದ್ರೂ ಅದನ್ನು ಕಬಳಿಸ್ಕೊಂಡಿರ್ತಕ್ಕಂಥ ಪ್ರಕರಣಗಳು ಕಣ್ಣು ಮುಂದೆ ಕಣ್ಣು ಬಂದರೆ ಅದನ್ನು ತೆರವುಗೊಳಿಸ್ತಕ್ಕಂಥದ್ದಕ್ಕೆ ಮುಲಾಜ್ ನೋಡ್ದಿರಾ ನಾನು ತೀರ್ಮಾನ ತಗೊಳ್ತೀನಿ ಅಂತ ಹೇಳಿದ್ದಾರೆ. ಇದು ಮುಖ್ಯಮಂತ್ರಿಗಳೇರಿರ್ತಕ್ಕಂಥ ಹೇಳಿಕೆ, ಅವರ ಒಂದು ಮಾತು. ಆದರೆ ಯಾರ್ಯಾರು ರಾಜಕಾಲುವೆಯನ್ನು ಇವತ್ತು ಕಬಳಿಸ್ಕೊಂಡಿದ್ದಾರೆ, ಅಲ್ಲಿ ಈ ಥರ ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳು, ಬಿಲ್ಡಿಂಗ್ಗಳು ಕಟ್ಕೊಂಡು ಮನೆ ಇದು ಆಫೀಸ್ ಬಾಡಿಗೆಗಳು ಕೊಟ್ಕೊಂಡಿದ್ದಾರೆ, ನಿಜಕ್ಕೂ ಕೂಡ ಅವ್ರನ್ನೆಲ್ಲ ನೀವು ತೆರವುಗೊಳಿಸ್ಲಿಕ್ಕೆ ಆಗ್ತದಾ? ಇದು ವಾಸ್ತವಕ್ಕೆ ಹತ್ರವಾದಂಥ ಮಾತಾ?
ಪ್ರಭಾವಿಗಳು.
ಬಲಿಷ್ಠರು, ಪ್ರಭಾವಿಗಳು, ನೀವೇನು ಬೇಕಾದರೂ ಕರಿಬೋದು ಅವ್ರನ್ನ. ಆಗತ್ತಾ ಇದು? Coming back to last point, H R B R ಲೇಔಟಲ್ಲಿ ನಮ್ಮ ಸಾಯಿ ಬಡಾವಣೆಗೆ ಬಂದ್ವಿ. ಸಾಯಿ ಬಡಾವಣೆ ಕಳೆದ ಹತ್ತು ವರ್ಷದಿಂದ ನಿರಂತರವಾಗಿ ಮಳೆಗಾಲ ಬಂದಂಥ ಸಂದರ್ಭದಲ್ಲಿ ಮೂರು ಮೂರು ಅಡಿ, ಐದೈದು ಅಡಿ ಇವತ್ತು ಮನೆಗಳಿಗೆ ನೀರು ನುಗ್ಗಿರ್ತಕ್ಕಂಥದ್ದು. ಮನೆ ಗೋಡೆಗಳು ನೋಡಿದ್ರೆ ಇವತ್ತಿಗೂ ತ್ಯಾವ ಹಂಗೆ ಉಳ್ಕೊಂಡಿದೆ. ಮನೆಯೆಲ್ಲ ಖಾಲಿ ಮಾಡ್ಕೊಂಡು ಪಾಪ ಬಡಾವಣೆಯಲ್ಲಿ ವಾಸವಾಗಿರ್ತಕ್ಕಂಥ ಬಡ ಕುಟುಂಬಗಳು ಬೇರೆ ಬೇರೆ ಕಡೆ ಶಿಫ್ಟ್ ಆಗಿದ್ದಾರೆ. ಪಾಪ ಅಲ್ಲಿ ಮನುಷ್ಯರು ವಾಸವಾಗ್ತಕ್ಕಂಥ ವಾತಾವರಣನೇ ಇಲ್ಲ. ಬಾಬಣ್ಣ ಅವರು, ನಾವು, ಸರ್ವಣ್ಣ ಅವರು, ತಿಪ್ಪೇಸ್ವಾಮಣ್ಣ ಅವರು, ಹರೀಶ್ ಅವರು, ಸ್ವರೂಪ್ ಅವರು ಎಲ್ಲ ನೋಡಿದಾಗ ಒಂದು ಮಳೆ ನೀರು ಬಂದು ಈ ರೀತಿ ನಿಂತಂಥ ಸಂದರ್ಭದಲ್ಲಿ ಸಾಂಕ್ರಾಮಿಕ ರೋಗಗಳು ಹೆಚ್ಚಾಗ್ತಕ್ಕಂಥ ಎಲ್ಲ ಲಕ್ಷಣಗಳು ಕಾಣಬಹುದು. ಅದರಿಂದ ಏನಾಗುತ್ತೆ, ಈಗ ಡೆಂಗ್ಯೂ ಅಂತೀವಿ, ಮಲೇರಿಯಾ ಅಂತೀವಿ, ನಾನಾ ಥರದ ವೈರಸ್ಗಳಿಗೆ ಇವತ್ತು ಈ ಸಾಂಕ್ರಾಮಿಕ ರೋಗ ಹರಡ್ತಕ್ಕಂಥದ್ದಕ್ಕೆ ನೀರು ನಿಂತಿದೆ. ನನಗೆ ಹೇಳ್ತಾ ಇದ್ರು ಜನ ಅಲ್ಲಿ ಭೇಟಿ ಕೊಟ್ಟಾಗ, ನಿನ್ನೆ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ ಅಂತ ತರಾತುರಿಲಿ ಪಾಪ ಅಧಿಕಾರಿಗಳು ಬಂದು ಒಂದಷ್ಟು ವ್ಯವಸ್ಥೆಗಳು ಅವ್ರ ಕಣ್ಮುಂದೆ ಬಂದಾಗ ಮತ್ತೆ ಜನ ಅವ್ರಿಗೆ ಪ್ರಶ್ನೆ ಮಾಡಿದ್ರೆ ಇರುಸು ಮುರುಸಾಗ್ತದೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಅದೇ ಮೈಗೆ ಎಣ್ಣೆ ಹಚ್ಕೊಂಡು ಎಣ್ಣೆ ತಿಕ್ಕೊಂಡು ಕೆಲಸ ಮಾಡಿ ಹೊರಟ್ಬಿಟ್ಟಿದ್ದಾರೆ ಪಾಪ. ನಾನು ಜನಕ್ಕೆ ಕೈ ಜೋಡಿಸಿ ಒಂದು ಮನವಿ ಮಾಡ್ತೇನೆ, ವರ್ಷಕ್ಕೆ ಒಂದು ಸಲ ಅಥವಾ ಎರಡು ಸಲಿನೋ ಈ ರೀತಿ ಧಾರಾಕಾರವಾಗಿ ಮಳೆ ಸುರಿದಾಗ ಇಡೀ ಬಡಾವಣೆಯಲ್ಲಿ ಆಗ್ತಕ್ಕಂಥ ಒಂದು ಅವ್ಯವಸ್ಥೆ ಕೇವಲ ಒಂದು ವಾರದ ಚರ್ಚೆ ಆಗಿರಬಾರ್ದು ದಯಮಾಡಿ. ಏಕೆಂದರೆ ನಿಮ್ಮ ಜೊತೆ ಧ್ವನಿಗೂಡಿಸೋದಕ್ಕೆ ಜನತಾದಳ ಪಕ್ಷ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಮಾರ್ಗದರ್ಶನದಲ್ಲಿ ಕುಮಾರಣ್ಣ ಅವರ ನಾಯಕತ್ವದಡಿ ಸದಾಕಾಲ ನಿಮ್ಮ ಜೊತೆಯಲ್ಲಿ ಕೈ ಜೋಡಿಸ್ತೇವೆ. ಒಂದು ರಾಜಕೀಯ ಪಕ್ಷವಾಗಿ ಜೊತೆಯಲ್ಲಿ ಈ ರಾಜ್ಯದ ಒಬ್ಬ ಸಾಮಾನ್ಯ ಪ್ರಜೆಯಾಗಿ ನಾನು ಹೇಳ್ತಕ್ಕಂಥದ್ದು, ಕೇವಲ ವರ್ಷಕ್ಕೆ ಒಂದು ಸಲ ನೀವು ಬಂದು ಇದನ್ನು ಪ್ರಶ್ನೆ ಮಾಡ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದಲ್ಲ. ನಡೀರಿ ಒಂದು ತಂಡ ಹೋಗೋಣ, ನಡೀರಿ ಒಂದು ಆಯೋಗ ಕಟ್ಟೋಣ, ಹೋಗಿ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳು ಇವತ್ತೇನು ಬ್ರ್ಯಾಂಡ್ ಬೆಂಗಳೂರು, ಗ್ರೇಟರ್ ಬೆಂಗಳೂರು ಅಂತಕ್ಕಂಥದ್ದು ಪದೇ ಪದೇ ಚರ್ಚೆ ಮಾಡ್ತಾರೆ. ಮೊನ್ನೆ ಭಾಳ ಲಘುವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಉಪಮುಖ್ಯಮಂತ್ರಿಗಳು, ಬರಲಿ ಬಿಡಿ ಮಳೆ, ಮಳೆ ಬಂದರೆ ಒಳ್ಳೇದಲ್ವಾ, ಯಾಕೆ ಬೇಡ ಅನ್ಬೇಕು ಅಂತಾರೆ. ನಿಮಗೇನು ತೊಂದರೆ ಆಗಲ್ಲ, ನೀವೆಲ್ಲ ಆರಾಮಾಗಿ ದೊಡ್ಡ ದೊಡ್ಡ ಕಟ್ಟಡಗಳು, ಅಂತಸ್ತುಗಳು, ಬಿಲ್ಡಿಂಗ್ಗಳು ಕಟ್ಕೊಂಡಿರ್ತಕ್ಕಂಥವ್ರು ಆರಾಮಾಗಿ ವಾಸ ಆಗಿರ್ತೀರಿ. ನೀವಿರ್ತಕ್ಕಂಥ ಏರಿಯಾಗಳು ಲಕ್ಷಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥ ಸ್ಕ್ವೇರ್ ಫೀಟ್ಗೆ ಇರ್ತಕ್ಕಂಥ ಏರಿಯಾಗಳಲ್ಲಿ ನೀವೆಲ್ಲ ವಾಸ ಆಗಿದ್ದೀರಿ. ಆದರೆ ಇಲ್ಲಿ ಮಳೆ ಬಂದರೆ ಸಮಸ್ಯೆ ಆಗ್ತಕ್ಕಂಥದ್ದು ಯಾರಿಗೆ? ಸಾಮಾನ್ಯ ನಾಗರಿಕರಿಗೆ ಸಮಸ್ಯೆ ಉಂಟಾಗ್ತಕ್ಕಂಥದ್ದು. ಹೇಳ್ತಾರೆ ಪಾಪ ಮಳೆ ಬರಲಿ ಬಿಡಿ, ಅದಕ್ಕೇನಂತೆ, ಯಾಕೆ ಬರಬಾರ್ದು ಮಳೆ ಅಂತಾರೆ. ಬಟ್ ಅದಕ್ಕೆ ಪೂರಕವಾಗಿ ನೀವೇನು ಮಾಡ್ತಿದ್ದೀರಿ? ಸಿ, ಈಗ ಸಾಯಿ ಬಡಾವಣೆಗೆ ಬರ್ತೀರಣ. ಸಾಯಿ ಬಡಾವಣೆಯಲ್ಲಿ ಏನು ರೈಲ್ವೆ ವೆಂಟನ್ನ ನಾವು ಆ ಇದು ರಾಜಕಾಲುವೆ ಹೋಗ್ತಾ ಹೋಗ್ತಾ ಹರೀಶ್ ಅವರು ಹೇಳ್ತಾ ಇದ್ರು, it is completely narrow down. ಯಾವ ರೀತಿ ಆಗಿದೆ ಅಂದರೆ that vent ನೀವು ದೂರದಿಂದ ನೋಡಿದರೆ ಬಹುಶಃ ತಾವೆಲ್ಲ ಗಮನಿಸಿರ್ಬೋದು ಮಾಧ್ಯಮ ಸ್ನೇಹಿತರು, ಅದು ಹೋಗ್ತಾ ಹೋಗ್ತಾ ಇಷ್ಟಿದೆ ವೆಂಟ್. ಅದು ಎಲ್ಲಿಂದ ಔಟ್ಫ್ಲೋ ಹೋಗ್ತದೆ ನೀರು, ಅದು ಎಲ್ಲಿಂದ ಪ್ರಾರಂಭ ಆಗುತ್ತಲ್ಲೋ ಶಿವಾಜಿನಗರದಿಂದ ಬರುತ್ತೆ ಅಂತಂದ್ರು ನೀರು. ಅಲ್ಲಿಂದ ಇಲ್ಲಿಗೆ ಬಂದರೆ ಔಟ್ಫ್ಲೋ ಎಲ್ಲಿಗೆ ಎಂಡ್ ಆಗ್ತದೆ, ಆ ವೆಂಟು ಎಷ್ಟು ಅಗಲವಾಗಿರ್ಬೇಕಾಗ್ತದೆ ಅದು ಹೋಗ್ತಕ್ಕಂಥದ್ದಕ್ಕೆ. ಇದು ಟೆಕ್ನಿಕಲ್ ಗ್ರೌಂಡ್ಸ್ ಮೇಲೆ ವರ್ಕ್ ಮಾಡಬೇಕಾಗಿತ್ತು. ತಂದೆಯವ್ರಿಗೆ ಬೆಳಗ್ಗೆ ನಾನು ಫೋನ್ನಲ್ಲಿ ಮಾತಾಡಿದಾಗ ಒಂದು ಮಾತನ್ನ ಹೇಳಿದರು, ಇದು ಒಂದೇ ಸಲ ಅಲ್ಲ, ಇದು ಅನೇಕ ಸಂದರ್ಭದಲ್ಲೂ ಹತ್ತು ವರ್ಷದಿಂದ ಪ್ರಕರಣ ನಿರಂತರವಾಗಿ ಮಳೆಗಾಲದಲ್ಲಿ ಸಾಯಿ ಬಡಾವಣೆಯಲ್ಲಿ ಆಗ್ತಾ ಇದೆ. ಎರಡು ಮೂರು ಸಲ ಸನ್ಮಾನ್ಯ ಕುಮಾರಣ್ಣವರೇ ಪರ್ಸ್ನಲ್ ಆಗೇ ವಿಸಿಟ್ ಕೊಟ್ಟಿರ್ತಕ್ಕಂಥದ್ದು ಕೂಡ ಮತ್ತೊಮ್ಮೆ ಅವರು ನೆನೆಸ್ಕೊಳ್ತಾ ಇದ್ರು. ಒಂದು ಮಾತನ್ನ ಹೇಳಿದ್ರು.